ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾವು ಒಂದು ವಿಡಿಯೋ, ಇವತ್ತೊಂದು ವಿಶೇಷ ವಿಡಿಯೋ ತಂದಿದ್ದೇವೆ. ಅದೇನಪ್ಪ ಅನ್ನೋದಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋದ ವಿಶೇಷ ಏನಪ್ಪ ಅಂದ್ರೆ, ನಾವು ಒಂದು ಚಹಾ ಶಾಪ್ಗೆ ಹೋದಾಗ ಒಳ್ಳೆ ಟೇಸ್ಟ್ ಇರುವ ಚಹಾ, ಅಂದರೆ ಸೂಪರ್ ಆಗಿ ಟೇಸ್ಟ್ ಇತ್ತು ಚಹಾ. ಆ ಚಹಾ ಯಾವುದಪ್ಪ ಅಂದರೆ ಕುಂದಾ ಚಹಾ ಅಂತ. ಕುಂದಾ ಚಹಾ ಯಾವ ರೀತಿ ರೆಡಿ ಮಾಡ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ. ಒಳ್ಳೆ ಟೇಸ್ಟಿ ಚಹಾ ಇದು. ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಮೊದಲ ಅದೊಂದು ಮಡಿಕೆ, ಮಡಿಕೆ ಅಂದ್ರೆ ಗಡಿಗೆ ಥರ ಒಂದು ಬಟ್ಲಲ್ಲಿ, ಬಟ್ಲ ಮೊದಲು ಕಾಸ್ತಾರೆ, ಅದನ್ನು ಬೆಂಕಿಯಲ್ಲಿ ಕಾಸ್ತಾ ಇರ್ತಾರೆ. ಅದು ತುಂಬ ಕಾದ್ಮೇಲೆ ಅದರಲ್ಲಿ ಇವರು ಮೊದಲೇ ಒಂದು ಚಹಾ ಕೆಟಲಲ್ಲಿ ಚಹಾ ರೆಡಿ ಮಾಡ್ಕೊಂಡಿರ್ತಾರೆ. ಚಹಾ ರೆಡಿ ಮಾಡ್ಕೊಂಡ್ಬಿಟ್ಟು ಈ ಮಡಿಕೆಯಲ್ಲಿ ಚಹಾ ಹಾಕ್ಬಿಟ್ಟು ಆಮ್ಯಾಗ ಅದೇನದ ಒಂದು ಟೇಸ್ಟ್ ಇದೆ ಅಲ್ಲ, ಒಂದು ಸೂಪರ್ ಆಗಿರುವ ಒಂದು 100 ರೂಪಾಯಿ ಕೊಟ್ಟು ಕುಡಿಯೋ ಚಹಾಕ್ಕಿಂತ ಇದು ಬರೀ 20 ರೂಪಾಯಿ ಬೆಲೆಯಲ್ಲಿ ಈ ಚಹಾ ರೆಡಿ ಮಾಡಿಕೊಡ್ತಾರೆ. ಒಳ್ಳೆ ಟೇಸ್ಟಲ್ಲಿರುತ್ತೆ ಚಹಾ. ಇವರು ಇಲ್ಲ ಅಂದರೂ ದಿವಸಕ್ಕೆ ಸಾವಿರಾರು, ಅಂದರೆ ಮಿನಿಮಮ್ ಅಂದ್ರೆ ಒನ್ ಡೇಗೆ 2000 ಜನ ಚಹಾ ಕುಡಿತಾರೆ. ಅಂದರೆ 100 ಜನ ಚಹಾ ಕುಡಿದಿರೋರಿಗೆ 700 ರೂಪಾಯಿ, 700 ರೂಪಾಯಿ ಇನ್ಕಮ್ ಆಗುತ್ತೆ. ಹಾಗೆ 1000 ಜನ ಕುಡಿದ್ರೆ 2000 ರೂಪಾಯಿ ಇನ್ಕಮ್ ಆಗುತ್ತೆ. ಹಾಗೆ 2000 ಜನ ಕುಡಿದ್ರೆ 4000 ಇನ್ಕಮ್ ಆಗುತ್ತೆ. ಹಾಗೆ 3000 ಕುಡಿದ್ರೆ 6000 ಇನ್ಕಮ್ ಆಗುತ್ತೆ ಇವ್ರದ್ದು. ಅಂದರೆ ಯಾವ ರೀತಿ ಜನ ತಮ್ಮ ಲೈಫನ್ನು ಕಟ್ಕೊಳ್ಳಿಕ್ಕೆ ಯಾವ ರೀತಿ ಬಿಸ್ನೆಸ್ ಮಾಡ್ತಾರೆ, ಯಾವ ರೀತಿ ಒಂದು ಒಳ್ಳೆಯ ಚಹಾ ಜನರಿಗೆ ಸೇವನೆ ಮಾಡಲಿಕ್ಕೆ ಇವರು ಒಳ್ಳೆ ಒಂದು ಶಾಪ್ ತೆಗೆದಿದ್ದಾರೆ. ಯಾವ ರೀತಿ ಇವರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ ಅಂದರೆ, ದೊಡ್ಡ ದೊಡ್ಡ ಹೋಟೆಲಲ್ಲಿ ಸಿಗ್ಲಾರ್ದಂಥ ಒಂದು ಟೇಸ್ಟ್ ಇದೆಯಲ್ಲ, ಇಂಥ ರೋಡ್ ಸೈಡಲ್ಲಿರುವ ಶಾಪಲ್ಲಿ ಸಿಗ್ತಾವಂತ ಹೇಳ್ಬೋದು. ಈ ಶಾಪ್ ಬಂದ್ಬಿಟ್ಟು ಹೈದರಾಬಾದಲ್ಲಿ ಇದೆ, ಸಿಕಂದ್ರಾಬಾದ್ ಎಂಬ ಡಿಸ್ಟಿಕಲ್ಲಿ. ತುಂಬ ಟೇಸ್ಟಿ ಚಹಾ ಅಂದರೆ ನನ್ನ ಲೈಫಲ್ಲಿ ಯಾವಾಗೂ ಈ ಥರ ಚಹಾ ಕುಡಿದಿದ್ದಿಲ್ಲ. ಒಳ್ಳೆ 20 ರೂಪಾಯಲ್ಲಿ ಒಂದು ಒಳ್ಳೆ ಸರ್ವಿಸ್ ಇರುವ ಒಂದು ಚಹಾ ಅಂತಲೇ ಹೇಳ್ಬೋದು. ಇದು ಕುಂದಾ ಚಹಾ ಅಂತ ಇದರ ಹೆಸರು.